ಒಂದೇ ಮಾತ್ರ. ಏನೇ ಬರಲಿ, ಏನೇ ಬರಲಿ, ಅಂಗವಿಕಲರ ಹೋರಾಟಕ್ಕೆ, ಅಂಗವಿಕಲರ ಹೋರಾಟಕ್ಕೆ, ಏನೇ ಬರಲಿ, ಏನೇ ಬರಲಿ, ಅಂಗವಿಕಲರ.
ಇಸ್ವಿಯಿಂದ ಅದು ಕುಷ್ಠರೋಗ ನಿವಾರಿತ ಅಂಗವಿಕಲರಿಗೆ ಅಂತ್ಯೋದಯ ಕೊಡುವಂತ ಸರ್ಕಾರದ ಯೋಜನೆ ಇದೆ. ಆ ಯೋಜನೆ ದಿಶೆಯಲ್ಲಿ 2013ನೇ ಇಸ್ವಿಯಲ್ಲಿ ನಾವು ಅಂಥವ್ರು ಯಾರ್ಯಾರು ಅಂತ್ಯೋದಯ ಕಾರ್ಡ್ ಪಡ್ಕೊಳ್ಳೋಕೆ ಅರ್ಹತೆ ಇದೆಯೋ ಅಂಥವ್ರದ್ದೆಲ್ಲ ಒಂದು ಪಟ್ಟಿ ಮಾಡ್ಬಿಟ್ಟು 2015 13ನೇ ಇಸ್ವಿಯಲ್ಲಿ ತಹಸೀಲ್ದಾರ್ ರಾಜೇಶ್ ಸರ್ ಇದ್ದಾಗ ಒಂದು ಮನವಿ ಕೊಟ್ಟಿದ್ವಿ. ಅವ್ರದ್ದೆಲ್ಲ ದಾಖಲಾತಿಗಳನ್ನು ಒಗ್ಗೂಡಿಸಿ ಅವ್ರ ಜೊತೆಗೆ ಒಂದು ಲೆಟರ್ ಮಾಡಿ ಸರ್ಕಾರದ ಆದೇಶ ಪ್ರತಿನೂ ಅದ್ರ ಜೊತೆಗೆ ಹಾಕಿ ಕೂಡ ಕೊಟ್ಟಿದ್ವಿ. ಅವರು ಮಾಡ್ತೀವಿ, ನೀವು ಖಂಡಿತ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಸತತವಾಗಿ 4 ವರ್ಷ ಆಯಿತು. 4 ವರ್ಷದಿಂದ ಅರ್ಜಿ ತೀರ್ಸೋಗಿದೆ ತೀರ್ಸೋಗಿದೆ ಅಂತ ಮೂರು ಬಾರಿ ಎಲ್ಲರ ಅರ್ಜಿಯನ್ನು ಮತ್ತೆ ಮತ್ತೆ ಇಸ್ಕೊಂಡಿದ್ದಾರೆ. ಇಲ್ಲಿ 3 ಜನ ತಹಸೀಲ್ದಾರ್ ಚೇಂಜ್ ಆಗಿದ್ದಾರೆ, ಎಷ್ಟೋ ಜನ ಅಧಿಕಾರಿಗಳು ಚೇಂಜ್ ಆಗಿದ್ದಾರೆ. ಆದರೆ ಇದು ಇನ್ನೂ ಕೂಡ ನಮಗೆ ಅಲ್ಲಿ ಇರುವಂಥ ಕುಷ್ಠರೋಗ ನಿವಾರಿತ ಅಂಗವಿಕಲರಿಗೆ ಒಬ್ಬರಿಗೂ ಕೂಡ ಸರ್ಕಾರದ ವತಿಯಿಂದ ಅಂತ್ಯೋದಯ ಕಾರ್ಡ್ ಮಾಡಿಕೊಟ್ಟಿಲ್ಲ. ನಾವು ಕೊಟ್ಟಿದ್ದು 31 ಜನ ಮನವಿ ಯಾರು ಕೊಟ್ಟಿದ್ರು ಅದ್ರಲ್ಲಿ ಈಗಾಗಲೇ 7 ಜನ ಸತ್ತೇ ಹೋಗಿದ್ದಾರೆ. ಇನ್ನು ಉಳಿದಿರೋ ಅಷ್ಟು ಜನರಿಗೂ ಕೂಡ ಇನ್ನೂ ಮಾಡ್ಕೊಟ್ಟಿಲ್ಲ. ಇದುವರೆಗೂ ಅವ್ರಿಗೆ ಕೊಡಬೇಕೋ ಕೊಡಬಾರ್ದೋ, ಯಾವಾಗ ಕೊಡಬೇಕು ಅನ್ನುವಂಥ ಒಂದು ಕ್ಲಾರಿಫಿಕೇಶನ್ ಇಲ್ಲ. ನಾಳೆ ಬನ್ನಿ, ನಾಳೆಗೆ ಬನ್ನಿ, ಮುಂದಿನ ವಾರ ಬನ್ನಿ, ಹೊಸ್ದಾಗಿ ಅರ್ಜಿ ಹಾಕಿ ಅಂತ ಹಿಂದೆರದಲ್ಲಿ ಹೇಳಿ ಅವ್ರನ್ನ ಅಲ್ಲೇ ಬ್ಯಾಡದಾಗಿರ್ಬೇಕು, ನಾವು ಯಾಕಾದ್ರೆ ಈ ಥರ ಬದುಕಿದ್ವಪ್ಪ ಅಂತ ಅನ್ಸ್ಬಿಡ್ಬೇಕು, ಆ ಥರ ಮಾಡ್ಬಿಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಇವತ್ತೆಲ್ಲರೂ ಬಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ. ಇನ್ನಾದ್ರೂ ಅವರು ಇವರೆಲ್ಲರ ಮನವಿಯನ್ನು ಸ್ಪಂದಿಸಿ ಅಂಗವಿಕಲರು ಕೂಡ ಮನುಷ್ಯರನ್ನು ಒಂದು ಮನೋಭಾವದಿಂದ, ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಏನು ಸರ್ಕಾರದಿಂದ ಸೌಲಭ್ಯ ಇದೆ ಆ ಪ್ರಾಮಾಣಿಕವಾಗಿ ಮಾಡ್ಕೊಡ್ಬೇಕು ಅಂತ ಎಲ್ಲರ ಪರವಾಗಿ ಕೇಳ್ಕೊಡ್ತೀವಿ ಸರ್. ಅವ್ರೇನು ನಮಗೋಸ್ಕರ ವಿಶೇಷವಾಗಿ ಕಾಳಜಿ ತಗೊಂಡು ಅವ್ರ ಜೋಬಿಂದ ಎತ್ಕೊಡೋದೇನು ಬೇಡ, ಸರ್ಕಾರದ.